ಕ್ರಿಸ್ತ ಶಕ ಹನ್ನೆರಡನೇ ಶತಮಾನ. ಹೊಯ್ಸಳ ಸಾಮ್ರಾಜ್ಯ ತನ್ನ ಶಿಖರದಲ್ಲಿತ್ತು. ರಾಜ ವಿಷ್ಣುವರ್ಧನರ ಆಳ್ವಿಕೆಯಲ್ಲಿ ದಕ್ಷಿಣ ಭಾರತದ ನೆಲವು ಶಾಂತಿ ಮತ್ತು ಶೌರ್ಯದಿಂದ ಕಂಗೊಳಿಸುತ್ತಿತ್ತು. ಆದರೆ ಪಶ್ಚಿಮದಿಂದ ಬಂದ ಶತ್ರು ರಾಜ್ಯದ ಸೇನೆ ಹೊಯ್ಸಳರ ಗಡಿಯನ್ನು ದಾಟಿ ದಾಳಿ ನಡೆಸಲು ಸಜ್ಜಾಗಿತ್ತು. ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುನ್ನ ಯುದ್ಧಭೂಮಿಯಲ್ಲಿ ಡಮರುಗಳ ಧ್ವನಿ ಮೊಳಗಿತು. ಹೊಯ್ಸಳ ಸೇನೆಯ ಮುಂದಾಳತ್ವವನ್ನು ವಹಿಸಿದ್ದ ಯುವ ಸೇನಾನಿ ಬಲ್ಲಾಳ. ಅವನ ಕಣ್ಣುಗಳಲ್ಲಿ ಧೈರ್ಯ, ಹೃದಯದಲ್ಲಿ ರಾಜ್ಯದ ಮೇಲಿನ ಅಪಾರ ಪ್ರೀತಿ. ಕತ್ತಿ ಮತ್ತು ಗುರಾಣಿ ಹಿಡಿದು "ಜಯ hoysala" ಎಂದು ಘೋಷಿಸಿದಾಗ ಸೇನೆ ಸಂಪೂರ್ಣ ಉತ್ಸಾಹದಿಂದ ಮುನ್ನಗ್ಗಿತು. ಕುದುರೆಗಳ ಹೂಂಕಾರ, ಕತ್ತಿಗಳ ಘರ್ಷಣೆ, ಬಿಲ್ಲಿನ ಬಾಣಗಳ ಶಬ್ದವು ಯುದ್ಧಭೂಮಿಯನ್ನು ಕಂಪಿಸಿತು. ಶತ್ರು ಸೇನೆ ಸಂಖ್ಯೆಗಳಲ್ಲಿ ಹೆಚ್ಚಿನದಾಗಿದ್ದರೂ ಹೊಯ್ಸಳರ ಶಿಸ್ತು ಮತ್ತು ತಂತ್ರಜ್ಞಾನ ಮೇಲುಗೈ ಸಾಧಿಸಿತು. ಬಲ್ಲಾಳನು ಶತ್ರು ಸೇನಾಧಿಪತಿಯನ್ನು ಎದುರಿಸಿ ಭೀಕರ ಯುದ್ಧ ನಡೆಸಿದ. ಕೊನೆಗೆ ಅವನ ಧೈರ್ಯ ಮತ್ತು ತಂತ್ರದಿಂದ ಶತ್ರು ನಾಯಕ ಸೋಲ್ನುಭವಿಸಿದ. ಯುದ್ಧ ಮುಗಿದಾಗ ಹೊಯ್ಸಳ ಧ್ವಜ ಗಾಳಿಯಲ್ಲಿ ಹಾರುತ್ತಿತ್ತು. ರಾಜ್ಯ ರಕ್ಷಿಸಲ್ಪಟ್ಟಿತ್ತು. ಈ ವಿಜಯ ಕೇವಲ ಯುದ್ಧದ ಜಯವಲ್ಲ, ಅದು ಹೊಯ್ಸಳರ ಶೌರ್ಯ, ಸಂಸ್ಕೃತಿ ಮತ್ತು ಏಕತೆಯ ಪ್ರತೀಕವಾಗಿತ್ತು. ಧೂಳು ನೆಲಕ್ಕೆ ಕುಸಿದಾಗ ಹೊಯ್ಸಳ ಸೇನೆ ವಿಜಯೋತ್ಸವದಲ್ಲಿ ಮುಳುಗಿತ್ತು. ಆದರೆ ಬಲ್ಲಾಳನ ಮನಸ್ಸು ಶಾಂತವಾಗಿರಲಿಲ್ಲ. ಶತ್ರು ಸೇನಾಧಿಪತಿ ಸೋತಿದ್ದರೂ ಅವನ ಬಾಯಿಂದ ಹೊರಬಂದ ಮಾತುಗಳು ಬಲ್ಲಾಳನ ಕಿವಿಯಲ್ಲಿ ಇನ್ನೂ ಮೊಳಗುತ್ತಿದ್ದವು.
ಇದು ಅಂತ್ಯವಲ್ಲ. ಉತ್ತರದಿಂದ ದೊಡ್ಡ ಸೇನೆ ಬರುತ್ತಿದೆ.
ಹಲಸೂರಿನ ರಾಜಮಹಲಕ್ಕೆ ಸುದ್ದಿ ತಲುಪಿದಾಗ ರಾಜ ವಿಷ್ಣುವರ್ಧನರು ತಕ್ಷಣ ಸಭೆ ಕರೆದರು. ಮಂತ್ರಿಗಳು ಯುದ್ಧದ ಗಾಯಗಳನ್ನು ಮರೆತು ಮುಂದಿನ ಸವಾಲಿನ ಬಗ್ಗೆ ಚರ್ಚಿಸಿದರು. ಬಲ್ಲಾಳನು ನಿಂತು, "ಮಹಾರಾಜ, ಈ ಬಾರಿ ಯುದ್ಧ ಕತ್ತಿಯಿಂದಲ್ಲ, ತಂತ್ರದಿಂದ ಗೆಲ್ಲಬೇಕು" ಎಂದನು. ರಾಜನು ಒಪ್ಪಿಗೆ ಸೂಚಿಸಿ ಹೊಯ್ಸಳರ ಗುಪ್ತಚರರನ್ನು ಉತ್ತರದ ಗಡಿಗಳಿಗೆ ಕಳುಹಿಸಿದ. ಕಾಡು, ಬೆಟ್ಟ, ನದಿಗಳ ಮಧ್ಯೆ ದಾರಿ ಗೊತ್ತಿರುವ ಸ್ಥಳೀಯರನ್ನು ಸೇನೆಗೆ ಸೇರಿಸಲಾಯಿತು. ದೇವಾಲಯಗಳಲ್ಲಿ ಪೂಜೆ ನಡೆಯಿತು. ಯೋಧರ ಮನಸ್ಸಿಗೆ ಧೈರ್ಯ ತುಂಬಲಾಯಿತು. ಕೆಲವು ದಿನಗಳ ನಂತರ ಶತ್ರು ಸೇನೆ ನದಿಯನ್ನು ದಾಟಲು ಯತ್ನಿಸಿದಾಗ ಹೊಯ್ಸಳರ ತಂತ್ರ ಫಲ ನೀಡಿತು. ನೀರಿನ ಹರಿವು ಬಿಡಿಸಿ ಕಾಡಿನೊಳಗಿಂದ ಏಕಾಏಕಿ ದಾಳಿ ನಡೆಯಿತು. ಶತ್ರುಗಳು ಗಾಬರಿಗೊಂಡರು. ಬಲ್ಲಾಳನು ಮುನ್ನಡೆದು ಸೇನೆಗೆ ದಾರಿ ತೋರಿಸಿದ. ಈ ಯುದ್ಧದಲ್ಲಿ ಹೊಯ್ಸಳರು ಕೇವಲ ಶತ್ರುವನ್ನು ಸೋಲಿಸಲಿಲ್ಲ, ತಮ್ಮ ಬುದ್ಧಿ, ಏಕತೆ ಮತ್ತು ಧೈರ್ಯದಿಂದ ರಾಜ್ಯವನ್ನು ಶಾಶ್ವತವಾಗಿ ಸುರಕ್ಷಿತಗೊಳಿಸಿದರು. ಬಲ್ಲಾಳನ ಹೆಸರು ಇತಿಹಾಸದಲ್ಲಿ ವೀರನಾಗಿ ಉಳಿಯಿತು. ನದಿಯ ಯುದ್ಧದ ವಿಜಯದ ಬಳಿಕ ಹೊಯ್ಸಳ ಸಾಮ್ರಾಜ್ಯಕ್ಕೆ ಕೆಲಕಾಲ ಶಾಂತಿ ನೆಲೆಸಿತು. ಆದರೆ ವೀರ ಬಲ್ಲಾಳನ ಹೃದಯದಲ್ಲಿ ಇನ್ನೊಂದು ಕರ್ತವ್ಯ ಹೊಮ್ಮಿತು: ಯುದ್ಧದಲ್ಲಿ ನಾಶವಾದ ಗ್ರಾಮಗಳನ್ನು ಮರುನಿರ್ಮಿಸುವುದು. ವಿಜಯ ಕೇವಲ ಶತ್ರುವನ್ನು ಸೋಲಿಸುವುದಲ್ಲ, ಜನರನ್ನು ರಕ್ಷಿಸುವುದೂ ಹೌದು ಎಂದು ಅವನು ರಾಜ ವಿಷ್ಣುವರ್ಧನರಿಗೆ ಹೇಳಿದರು. ರಾಜನು ಸಂತೋಷದಿಂದ ಆ ಮಾತನ್ನು ಒಪ್ಪಿಕೊಂಡು ಬಲ್ಲಾಳನಿಗೆ ರಾಜ್ಯದ ಉತ್ತರ ಗಡಿಯ ಜವಾಬ್ದಾರಿ ನೀಡಿದರು. ಬಲ್ಲಾಳನು ರೈತರಿಗೆ ಭದ್ರತೆ ಒದಗಿಸಿ ದೇವಾಲಯಗಳ ನಿರ್ಮಾಣಕ್ಕೆ ಕೈಜೋಡಿಸಿದ. ಹೊಯ್ಸಳ ಶಿಲ್ಪಿಗಳು ಕಲ್ಲಿನಲ್ಲಿ ಕಥೆಗಳನ್ನು ಕೆತ್ತಿದರು: ಸಿಂಹ, ಯೋಧ, ಧರ್ಮ ಮತ್ತು ಶೌರ್ಯದ ಸಂಕೇತಗಳು.
ಆದರೆ ಶಾಂತಿಯ ಮಧ್ಯೆಯೇ ಮತ್ತೊಂದು ಸವಾಲು ಎದುರಾಯಿತು. ದಕ್ಷಿಣದ ಒಂದು ಸಣ್ಣ ರಾಜ್ಯ ಒಳಗಿನ ಕಲಹದಿಂದ ಕುಸಿಯುವ ಹಂತದಲ್ಲಿತ್ತು. ಅದರ ಜನರು ಸಹಾಯಕ್ಕಾಗಿ ಹೊಯ್ಸಳರನ್ನು ಕೇಳಿದರು. ಬಲ್ಲಾಳನು ಸೇನೆಯೊಂದಿಗೆ ಅಲ್ಲಿಗೆ ತೆರಳಿ ಯುದ್ಧವಿಲ್ಲದೆ ಬುದ್ಧಿ ಮತ್ತು ಸಂಧಾನದಿಂದ ಸಮಸ್ಯೆ ಬಗೆಹರಿಸಿದ. ಈ ಘಟನೆಯಿಂದ ಹೊಯ್ಸಳರ ಹೆಸರು ಕೇವಲ ವೀರರಾಗಿ ಅಲ್ಲ, ನ್ಯಾಯದ ರಕ್ಷಕರಾಗಿ ಪ್ರಸಿದ್ಧವಾಯಿತು. ರಾಜ ವಿಷ್ಣುವರ್ಧನರು ಬಲ್ಲಾಳನಿಗೆ ರಾಜ್ಯಧರ್ಮ ರಕ್ಷಕ ಎಂಬ ಬಿರುದು ನೀಡಿದರು. ಕಾಲ ಕಳೆದರೂ ಹೊಯ್ಸಳರ ಶೌರ್ಯ, ಸಂಸ್ಕೃತಿ ಮತ್ತು ಧರ್ಮದ ಕಥೆಗಳು ಜನಮನದಲ್ಲಿ ಜೀವಂತವಾಗಿವೆ. ಕಲ್ಲಿನಲ್ಲಿ ಕೆತ್ತಿದ ಶಿಲ್ಪಗಳಂತೆ ಈ ವೀರಗಾಥೆ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯಿತು. ಕಾಲ ಚಕ್ರ ಮುಂದುವರಿಯಿತು. ವೀರ ಬಲ್ಲಾಳನು ವಯಸ್ಸಾದರೂ ಅವನ ದೃಷ್ಟಿಯಲ್ಲಿ ರಾಜ್ಯದ ಭವಿಷ್ಯ ಸ್ಪಷ್ಟವಾಗಿತ್ತು. ಶೌರ್ಯಕ್ಕೆ ಜೊತೆ ಜ್ಞಾನವೂ ಬೇಕು ಎಂದು ಅವನು ಯುವ ಯೋಧರಿಗೆ ಹೇಳುತ್ತಿದ್ದ. ರಾಜ ವಿಷ್ಣುವರ್ಧನರ ಆದೇಶದಂತೆ ಬಲ್ಲಾಳನು ಯೋಧಶಾಲೆಗಳನ್ನು ಸ್ಥಾಪಿಸಿ ಕತ್ತಿವಿದ್ಯೆ, ತಂತ್ರಯುದ್ಧ ಮತ್ತು ಧರ್ಮಪಾಠಗಳನ್ನು ಕಲಿಸಲು ಆರಂಭಿಸಿದ. ಹೊಯ್ಸಳ ಸಾಮ್ರಾಜ್ಯದಲ್ಲಿ ವ್ಯಾಪಾರ ಬೆಳೆಯಿತು. ದೂರದ ದೇಶಗಳಿಂದ ವ್ಯಾಪಾರಿಗಳು ಬಂದು ಹೊಯ್ಸಳರ ನ್ಯಾಯ ಮತ್ತು ಭದ್ರತೆಯನ್ನು ಕೊಂಡಾಡಿದರು. ದೇವಾಲಯಗಳು ಕೇವಲ ಪೂಜೆಯ ಸ್ಥಳಗಳಾಗಿರದೆ ವಿದ್ಯೆ ಮತ್ತು ಸಂಸ್ಕೃತಿಯ ಕೇಂದ್ರಗಳಾದವು. ಶಿಲ್ಪಿಗಳು ಕಲ್ಲಿನಲ್ಲಿ ಕತೆಗಳನ್ನು ಕೆತ್ತಿದಂತೆ ಕವಿಗಳು ಪದಗಳಲ್ಲಿ ವೀರಗಾಥೆಗಳನ್ನು ಬರೆದರು. ಒಂದು ದಿನ ಬಲ್ಲಾಳನು ಯೋಧಶಾಲೆಯ ಪ್ರಾಂಗಣದಲ್ಲಿ ನಿಂತು ಯುವ ಯೋಧರತ್ತ ನೋಡಿ ಹೇಳಿದರು, ನಾನು ಗೆದ್ದ ಯುದ್ಧಗಳು ನನ್ನದ್ದಲ್ಲ. ಅವು ನಿಮ್ಮ ಧೈರ್ಯ, ನಿಮ್ಮ ಶಿಸ್ತು, ನಿಮ್ಮ ಧರ್ಮದ ಫಲ. ಅದೇ ರಾತ್ರಿ ದೇವಾಲಯದ ಗಂಟೆಗಳ ನಡುವೆ ಬಲ್ಲಾಳನ ಜೀವನ ಒಂದು ಪೌರಾಣಿಕ ಕಥೆಯಾಗಿ ಪರಿವರ್ತಿತವಾಯಿತು. ಆದರೆ ಅವನ ಆತ್ಮ ಹೊಯ್ಸಳ ನೆಲದಲ್ಲಿ ಜೀವಂತವಾಯಿತು, ಪ್ರತಿ ಕಲ್ಲಿನ ಶಿಲ್ಪದಲ್ಲಿ, ಪ್ರತಿ ವಿಜಯ ಧ್ವಜದಲ್ಲಿ. ಇಂದು ಸಹ ಹೊಯ್ಸಳರ ಇತಿಹಾಸ ಹೇಳುವುದು ಒಂದೇ ಸಂದೇಶವನ್ನು: ಧರ್ಮ, ಶೌರ್ಯ ಮತ್ತು ಜ್ಞಾನ ಸೇರಿದರೆ ಸಾಮ್ರಾಜ್ಯಗಳು ಶಾಶ್ವತವಾಗುತ್ತವೆ. ಶತಮಾನಗಳು ಕಳೆದವು. ಯುದ್ಧಗಳ ಧ್ವನಿ ಮೌನಗೊಂಡಿತು. ರಾಜರು ಇತಿಹಾಸದ ಪುಟಗಳಾದರು. ಆದರೆ ಹೊಯ್ಸಳರ ಕಲ್ಲಿನ ದೇವಾಲಯಗಳು ಇನ್ನೂ ನಿಂತಿವೆ, ಕಾಲಕ್ಕೆ ಸವಾಲು ಹಾಕುವಂತೆ. ಬೆಳಗಿನ ಸೂರ್ಯೋದಯದಲ್ಲಿ ಆ ಶಿಲ್ಪಗಳ ಮೇಲೆ ಬೀಳುವ ಬೆಳಕು ಹಳೆಯ ವೀರಗಾಥೆಗಳನ್ನು ಮತ್ತೆ ಜೀವಂತಗೊಳಿಸುವಂತೆ ತೋರುತ್ತದೆ. ಒಂದು ದಿನ ಯುವ ಇತಿಹಾಸ ವಿದ್ಯಾರ್ಥಿ ಆ ದೇವಾಲಯದ ಮುಂದೆ ನಿಂತಿದ್ದ. ಅವನು ಶಿಲ್ಪಗಳನ್ನು ನೋಡುತ್ತಾ ಕಲ್ಲಿನಲ್ಲಿ ಕೆತ್ತಿದ ಯೋಧರ ಕಣ್ಣುಗಳಲ್ಲಿ ಅಚ್ಚರಿಯ ಜೀವಂತತನ ಕಂಡ. ಅವನಿಗೆ ಬಲ್ಲಾಳನ ಮಾತುಗಳು ಗಾಳಿಯಲ್ಲಿ ಕೇಳಿದಂತಾಯಿತು. ಶೌರ್ಯ ಎಂದರೆ ಕತ್ತಿ ಹಿಡಿಯುವುದಲ್ಲ, ಸತ್ಯ ಹಿಡಿಯುವುದು. ಆ ಯುವಕ ಅರ್ಥ ಮಾಡಿಕೊಂಡನು, ಹೊಯ್ಸಳರ ವಿಜಯ ಕೇವಲ ಯುದ್ಧದಲ್ಲಿಲ್ಲ, ಅವರ ಮೌಲ್ಯಗಳಲ್ಲಿ ಇದೆ. ನ್ಯಾಯ, ಧರ್ಮ, ಶಿಸ್ತು ಮತ್ತು ಜನಕಲ್ಯಾಣ ಇವುಗಳೇ ನಿಜವಾದ ಸಾಮ್ರಾಜ್ಯದ ಅಡಿಪಾಯ. ಅವನು ತಲೆಬಾಗಿ ದೇವಾಲಯಕ್ಕೆ ನಮಿಸಿದ. ನಿಮ್ಮ ಕಥೆ ಇತಿಹಾಸವಲ್ಲ ಎಂದು ಮನದಲ್ಲಿ ಹೇಳಿಕೊಂಡನು, ಇದು ನಮಗೆ ದಾರಿ ತೋರಿಸುವ ದೀಪ. ಇಂದು ಹೊಯ್ಸಳರ ಧ್ವಜ ಗಾಳಿಯಲ್ಲಿ ಹಾರುವುದಿಲ್ಲ, ಆದರೆ ಅವರ ಆದರ್ಶಗಳು ಇನ್ನೂ ಜೀವಂತ, ಪ್ರತಿ ನ್ಯಾಯವಾದ ನಿರ್ಧಾರದಲ್ಲಿ, ಪ್ರತಿ ಧರ್ಮದ ಕೆಲಸದಲ್ಲಿ, ಪ್ರತಿ ಸತ್ಯದ ಹೋರಾಟದಲ್ಲಿ. ಅದೇ ಹೊಯ್ಸಳರ ಅಂತಿಮ, ಶಾಶ್ವತ ವಿಜಯ.
ಆ ಯುವ ಇತಿಹಾಸ ವಿದ್ಯಾರ್ಥಿ ದೇವಾಲಯದಿಂದ ಹೊರಬಂದ ನಂತರ ಅವನ ಜೀವನದ ದಾರಿ ನಿಧಾನವಾಗಿ ಬದಲಾಗತೊಡಗಿತು. ಅವನು ಓದಿದ ಇತಿಹಾಸವನ್ನು ಕೇವಲ ಪುಸ್ತಕದ ಪುಟಗಳಲ್ಲಿ ಬಿಟ್ಟುಕೊಳ್ಳಲಿಲ್ಲ. ಹೊಯ್ಸಳರ ಧರ್ಮ, ನ್ಯಾಯ ಮತ್ತು ಜನಕಲ್ಯಾಣದ ಆದರ್ಶಗಳನ್ನು ಇಂದಿನ ಸಮಾಜಕ್ಕೆ ಹೇಗೆ ತರುವುದೆಂದು ಯೋಚಿಸಲು ಆರಂಭಿಸಿದ. ಅವನು ತನ್ನ ಊರಿಗೆ ಮರಳಿ ಮಕ್ಕಳಿಗೆ ಇತಿಹಾಸ ಹೇಳಲು ಶುರುಮಾಡಿದ. ಇದು ರಾಜರ ಕಥೆ ಮಾತ್ರವಲ್ಲ ಎಂದು ಅವನು ಹೇಳುತ್ತಿದ್ದ, ಇದು ಸರಿಯಾದದ್ದಕ್ಕಾಗಿ ನಿಲ್ಲುವ ಧೈರ್ಯದ ಕಥೆ. ಗ್ರಾಮದ ಯುವಕರು ಪ್ರೇರಿತರಾದರು. ಸ್ವಚ್ಛತೆ, ನೀರಿನ ಸಂರಕ್ಷಣೆ, ಪರಸ್ಪರ ಸಹಕಾರ ಇವೆಲ್ಲವೂ ಅವರ ಹೊಸ ಯುದ್ಧಗಳಾದವು. ಕತ್ತಿಯ ಬದಲು ಜ್ಞಾನ, ಶತ್ರುವಿನ ಬದಲು ಸಮಸ್ಯೆ, ಯುದ್ಧದ ಬದಲು ಪರಿಹಾರ, ಇದೇ ಹೊಸ ಕಾಲದ ಶೌರ್ಯವಾಯಿತು. ಒಂದು ದಿನ ಹೊಯ್ಸಳ ದೇವಾಲಯದ ಬಳಿ ಶಾಲಾ ಮಕ್ಕಳು ಸಾಲಾಗಿ ನಿಂತು ಇತಿಹಾಸ ಕೇಳುತ್ತಿರುವ ದೃಶ್ಯ ಕಂಡುಬಂತು. ಗಾಳಿಯಲ್ಲಿ ದೇವಾಲಯದ ಗಂಟೆಯ ಧ್ವನಿ ಕೇಳಿತು. ಅದು ಬಲ್ಲಾಳನ ಶಬ್ದದಂತೆ ತೋಚಿತು: ಕಾಲ ಬದಲಾಗಬಹುದು, ಆದರೆ ಧರ್ಮದ ಅರ್ಥ ಬದಲಾಗುವುದಿಲ್ಲ. ಹೊಯ್ಸಳರ ಕಥೆ ಅಲ್ಲಿ ಅಂತ್ಯವಾಗಲಿಲ್ಲ. ಅದು ಮುಂದಿನ ಪೀಳಿಗೆಗಳ ಕೈಯಲ್ಲಿ ಜೀವಂತವಾಯಿತು. ಇತಿಹಾಸದಿಂದ ಪ್ರೇರಣೆ ಪಡೆದು ವರ್ತಮಾನದಲ್ಲಿ ಧರ್ಮ ಆಚರಿಸಿ ಭವಿಷ್ಯವನ್ನು ನ್ಯಾಯದಿಂದ ಕಟ್ಟುವುದೇ ಹೊಯ್ಸಳರ ನಿಜವಾದ ಉತ್ತರಾಧಿಕಾರ.